ಎರಡನ್ನೂ ಹೇಳ್ತೀವಿ. ಮೊದಲು ಫ್ಯಾಟ್ನೆಸ್ ಬಗ್ಗೆ. ಹಸಿವೆ ತಡಿತೀವಿ ಅಂದ್ರೆ ಅದಕ್ಕೂ ಒಂದಿದೆ. ಏನಪ್ಪ ಹಸಿವೆ ತಡಿತೀವಿ, ಆಮೇಲೆ ಏನಪ್ಪ ಅಂದರೆ ಒಂದು ನೀವು 21 ದಿನಗಳ ಕಾಲ ನಿಮ್ಮಲ್ಲಿ ಅದ್ಭುತವಾದ ಬದಲಾವಣೆ. ಆಮೇಲೆ ನೀವು ನಾರ್ಮಲ್ ಆಹಾರಕ್ಕೆ ಬಂದರೂ ಕೂಡ ನೀವು ಫ್ಯಾಟ್ನೆಸ್ ಏರೋದಿಲ್ಲ. ನಿಮ್ಮಲ್ಲಿ ಬಹುದಿನಗಳಿಂದ ಶೇಖರಣೆ ಆಗಿರ್ತಕ್ಕಂಥ ಬೊಜ್ಜಿದೆ ಒಳಗಡೆ, ವೆಟ್ ಅದೇನದಲ್ಲ ಅದು ಲಾಸ್ ಆಗಬೇಕು. ಅದು ಯಾವ ರೀತಿಯಾಗಿ ಲಾಸ್ ಮಾಡಬೇಕಂದ್ರೆ ಆ ಲಾಸ್ ಮಾಡಲಿಕ್ಕೆ ನಮ್ಮಲ್ಲಿ ಅದ್ಭುತ ಶಕ್ತಿ ಇದೆ. ಜೇನುತುಪ್ಪ, ಇದು ಜೇನುನೊಣಗಳು ಥರಥರದ ಹೂಗಳಲ್ಲಿ ಇರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ಜೇನುತುಪ್ಪ ತಯಾರು ಮಾಡಿದೆ. ಅದು ಸಾಮಾನ್ಯ ಅಲ್ಲ, ಅದು ಅದರಂಥ ಅದ್ಭುತವಾಗಿರ್ತಕ್ಕಂಥ ಟಾನಿಕ್ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ. ಆ ಜೇನುತುಪ್ಪದ ನಾವು ಎರಡು ಸಮಯವನ್ನು ಜೇನುತುಪ್ಪ ತಗೋಬೇಕು. ಅದೇ ಆಹಾರ ನಮ್ಗೆ, ಊಟ ಅದು. ಹೊಟ್ಟೆ ಹಸಿವಾಗಂಗಿಲ್ಲ ನಿಮಗೆ. ಮಧ್ಯದಲ್ಲಿ ತಾಸಿಗೆ ಒಂದು ಗ್ಲಾಸ್ ನೀರು ಕುಡಿಬೇಕು. ಮುಂಜಾನೆ ಏನು ಮಾಡ್ಬೇಕ್ರಿ, 8 ಗಂಟೆಗೆ 9ರ ಒಳಗಡೆ, 8ರ ಮೇಲೆ 9ರ ಒಳಗಡೆ ನೀವು 1 ಲೀಟರ್ ನೀರಿಗೆ, ಸಹಜವಾದ ನೀರು, ಬಿಸಿ ನೀರು ಅದು ಏನು ಬೇಡ ನಿಮಗೆ. ಚಳಿಗಾಲ ಇತ್ತು, ಭಾಳ ತಣ್ಣಗಿದ್ದು ಅಂದ್ರೆ ಸ್ವಲ್ಪ ಉಗುರು ಬೆಚ್ಚಗಾಗಬೇಕಷ್ಟೇ. ರಾತ್ರಿ ತಾಮ್ರ ತಂಬಿದೊಳಗಿಟ್ಟರೆ ಭಾಳ ಚೆನ್ನಾಗಿರ್ತದೆ. ಆ ನೀರು 1 ಲೀಟರ್ ನೀರಿಗೆ ಒಂದು ಪೂರ್ಣ ಪ್ರಮಾಣದಲ್ಲಿ ನಿಂಬು ಮತ್ತು ರುಚಿಗೆ ತಕ್ಕಷ್ಟು ಜೇನುತುಪ್ಪ, ರುಚಿ ಆಗ್ಬೇಕು ನಿಮಗೆ. ಭಾಳ ಸೀನು ಅಲ್ಲ, ಭಾಳ ಕಡಿಮೆನಲ್ಲ. ಅದನ್ನು ನೀವು ಗುಟುಕು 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 1 ಲೀಟ್ರ್ ಪೂರ್ಣ ಪ್ರಮಾಣದಲ್ಲಿ 10-15 ನಿಮಿಷದೊಳಗಡೆ ಕುಡಿಬೇಕು ನೀವು. ಅದನ್ನು ಇಟ್ಟಿಟ್ಟು ಕುಡಿಬಾರ್ದು. ಕುಡಿದಾದ್ಮೇಲೆ ನಿಮ್ಮದೆಲ್ಲ ಕೆಲಸ ಕಾರ್ಯಗಳು, ಹೊಟ್ಟೆ ತಿನ್ನೋದಿಲ್ಲ, ಏನು ಮಾಡಬೇಡ್ರಿ. ಒಂದು ತಾಸಿಗೆ ಒಂದೊಂದು ಗ್ಲಾಸ್ ನೀರು ಕುಡ್ರಿ. 4-5 ತಾಸು ಆದಮೇಲೆ ನೀವು 8 ಗಂಟೆಗೆ, 8:30 ತೊಗೊಂಡ್ರಿ, 8 ಗಂಟೆಗೆ ತೊಗೊಂಡ್ರಿ, 9, 10, 11, 12, 1 ಗಂಟೆಗೆ, 4-5 ತಾಸು 1 ಗಂಟೆಗೆ ಮತ್ತೆ ಮಧ್ಯಾಹ್ನ ಊಟ ಇದ್ದಂಗೆ ಅದು 1 ಲೀಟರ್ ನೀರು ಫುಲ್ಲು ಮತ್ತು 15 ನಿಮಿಷ ಒಳಗಡೆ ಕುಡೀರಿ. ಬಿಟ್ವೀನ್ ಸಮಯದಲ್ಲಿ ತಾಸಿಗೆ ಒಂದು ಗ್ಲಾಸ್ ಕಂಪಲ್ಸರಿ ನೀರನ್ನು ಕುಡೀರಿ. ಇನ್ನು ಸಾಯಂಕಾಲ ಜೇನುತುಪ್ಪ ಬೇಡ, ಲಿಂಬೆಹಣ್ಣು ಬೇಡ, ಯಾಕಂದರೆ ಹುಳಿ ಬೇಡ ಅಂತ. ಸಾಯಂಕಾಲ ಸಮಯದಲ್ಲಿ ಹುಳಿ ಬೇಡ. ನಾವೇನು ಮಾಡ್ಬೇಕ್ರಿ, ದಿನ ಒಂದು ಜ್ಯೂಸ್, ಒಂದಿನ ಸೌತೆಕಾಯಿ ಜ್ಯೂಸ್, ಒಂದಿನ ಬೀಟ್ರೂಟ್ ಜ್ಯೂಸ್, ಒಂದಿನ ಕುಂಬಳಕಾಯಿ, ಬೂದು ಕುಂಬಳಕಾಯಿ ಜ್ಯೂಸ್, ಒಂದಿನ ಸೋರೆಕಾಯಿ ಜ್ಯೂಸ್, ದಿನ ದಿನ ಇದನ್ನು ತಗೊಳ್ರಿ. ಇದು ಎಷ್ಟು ದಿನ ಮಾಡ್ಬೇಕ್ರಿ? ಭಾಳ ವೇಟೆ ಇದೆ ಅಂದರೆ 6 ದಿವಸ ಇದರದ್ದು ಕ್ರಮ ಇರಲಿ. 3 ದಿವಸ ಬರೀ ಮಜ್ಜಿಗೆ ಕುಡೀರಿ. 3 ದಿವಸ ಮಜ್ಜಿಗೆ. ಏನು ಮಾಡ್ತಿದ್ರಿ ಮಜ್ಜಿಗೆ? ಇದು ನೋಡ್ರಿ ನಿಮ್ಮ ಮಿರಾಕಲ್, ನೀವು ಹೊಟ್ಟೆ ಏನೂ ತಿನ್ನಂಗಿಲ್ಲ, ಆದರೆ ನಿಮ್ಮ ಜೀವನದಾಗನೇ ಅನ್ನಂಗಿಲ್ಲ. ನಮ್ಮಲ್ಲಿರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಬಲ್ಸ್ ಏನಪ್ಪ ಅಂದ್ರೆ ಎಲ್ಲ ಹೋಗ್ತಿರ್ತದೆ 3 ದಿನದ ಮಜ್ಜಿಗೆದಾಗ. ಮಜ್ಜಿಗೆ ಹೆಂಗೆ ಕುಡಿಬೇಕ್ರಿ? ಮುಂಜಾನೆ 1 ಲೀಟ್ರ್, ಮಧ್ಯಾಹ್ನ 1 ಲೀಟ್ರ್, ಸಾಯಂಕಾಲ ಮತ್ತೆ ಹುಳಿ ಬ್ಯಾಡ ಅಂತದಲ್ಲ, ಅವಾಗ ಮತ್ತೆ ಜ್ಯೂಸ್. ನಾ ಹೇಳಿದ್ನಲ್ಲ, ಆ ಜ್ಯೂಸನ್ನು ಕುಡಿಬೇಕು ನೀವು.
ಇದು 3 ದಿವಸ. ಆಮೇಲೆ ಎಳೆನೀರು ಕುಡಿಯೋದು. ಎಳೆನೀರು ಮುಂಜಾನೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಜ್ಯೂಸ್, ಬೀಟ್ರೂಟ್ ಜ್ಯೂಸು, ಸೋರೆಕಾಯಿ ಜ್ಯೂಸು, ಕುಂಬಳಕಾಯಿ ಜ್ಯೂಸು, ಇದು ಜ್ಯೂಸ್. ಇದು 3 ದಿವಸ. ಇದು 3 ದಿವಸ ಆದಮೇಲೆ ಇನ್ನು ನಾವೇನು ಮಾಡ್ಬೇಕ್ರಿ, ಹಣ್ಣಿಗೆ ಬರ್ಬೇಕು, ರಸ ಹಣ್ಣಿಗೆ. ಕಲ್ಲಂಗಡಿ, ಕಿತ್ತಳೆ. ಸಾಯಂಕಾಲ ಕಿತ್ತಳೆ ತಿನ್ನೋಂಗಿಲ್ಲ, ಮುಂಜಾನೆ ಕಿತ್ತಳೆ ಹಣ್ಣು ತಿನ್ನೋದು. ಹೊಟ್ಟೆ ತುಂಬ ಕಿತ್ತಳೆ ಹಣ್ಣು ತಿನ್ನಿರಿ. ಮಧ್ಯಾಹ್ನ ಕಲ್ಲಂಗಡಿ ತಿನ್ನಿರಿ, ಸಾಯಂಕಾಲ ಕಲ್ಲಂಗಡಿ ಹಣ್ಣು ತಿನ್ನಿರಿ. ಇದು 3 ದಿವಸ. ಇನ್ನು ತರಕಾರಿ ಬರೋದು ನಾವು. ತರಕಾರಿ ಮುಂಜಾನೆ ತರಕಾರಿ, ಮಧ್ಯಾಹ್ನ ತರಕಾರಿ, ಸಾಯಂಕಾಲ ತರಕಾರಿ. ರುಚಿ ರುಚಿಯಾಗಿ ತರಕಾರಿನ ಸಲಾಡ್ ಚೆನ್ನಾಗಿ ಅರಚಿ ಏನಪ್ಪ ಅಂದರೆ ಅದಕ್ಕೆ ಒಂದಿಷ್ಟು ಸೈಂಧವ ಲವಣ, ಉಪ್ಪು, ಜೀರಿಗೆ, ಒಂದಿಷ್ಟು ಬೇಕಂದ್ರೆ ಬೆಳ್ಳುಳ್ಳಿ, ಶುದ್ಧವಾಗಿರ್ತಕ್ಕಂಥ ಎಣ್ಣೆ ಇತ್ತಪ್ಪ ಅಂದ್ರೆ ಸ್ವಲ್ಪ ನಿಮ್ಗೆ ರುಚಿ ಬರಲಿ ಅಂತಂದ್ರೆ ಅದನ್ನು ಸ್ವಲ್ಪ ಎಣ್ಣೆಗೆ ಒಂದಿಷ್ಟು ಇದು ಮಾಡಿ ನಾವು ಅದನ್ನು ತಗೊಳ್ಳೋದು. 3 ದಿವಸ. ಇದು 3 ದಿವಸ. 3 ದಿವಸ ಆದಮೇಲೆ ನಾವು ಇನ್ನು ಆಹಾರಕ್ಕೆ ಹೊಂದಾಣಿಕೆ ಆಗಬೇಕಲ್ಲ, ಆಹಾರಕ್ಕೆ ಬರಬೇಕಲ್ಲ. ಅದಕ್ಕೆ ನಾವೇನು ಮಾಡ್ಬೇಕು ರೀ, ಒಂದು ಟೈಮ್ ಬೆಳಗಿನ ಜಾವದಲ್ಲಿ ಕಂಪಲ್ಸರಿ ಹಣ್ಣು ತಿನ್ನಿರಿ. ಮಧ್ಯಾಹ್ನದ ಸಮಯದಲ್ಲಿ ಏನಪ್ಪ ಅಂದರೆ ತಿಳಿಯಾಗಿರ್ತಕ್ಕಂಥ ಜೋಳ ಅಥವಾ ರಾಗಿಯ ಗಂಜಿ, ಸಾಯಂಕಾಲ ತರಕಾರಿ, ಸಾಯಂಕಾಲ 3 ದಿವಸ ಆಯ್ತು. ಇನ್ನು ಆಯ್ತು ಇದು. ಈಗ ಆಹಾರಕ್ಕೆ ಬಂದೀವಿ ನಾವು. ಇನ್ನು ಪೂರ್ಣ ನಮಗೆ ರೊಟ್ಟಿ ಊಟ ಮಾಡಬೇಕಾಗಿದೆ. ಒಮ್ಮೆಲೆಗೆ ಉಣಂಗಿಲ್ಲ ಇದು ನಿಸರ್ಗ ಕ್ರಿಯೆದಲ್ಲಿ. ನಿಮ್ಗೆ ಅದ್ಭುತ ಮಿರಾಕಲ್. ನೀವು ನೋಡ್ರಿ, ನೀವು ಅನ್ಕೊಂಡ್ಲಾರ್ದು. ನೀವಂತ ನಿಮಗೆ ಏನೇನಾಗಲ್ಲ, ಸುಸ್ತಾಗಲ್ಲ, ಏನಾಗಲ್ಲ, ಇನ್ನೂ ಶಕ್ತಿ ಜಾಸ್ತಿ ಬರ್ತದೆ. ಇಷ್ಟೆಲ್ಲ ನಾವು ಆಹಾರ ತೊಳಕತ್ತೀವಲ್ರಿ, ಇದ್ರೊಳಗೆ ಎಂಥ ಆಹಾರ ಇದ್ರು ನಿಮ್ಮ ಒಳಗಿರ್ತಕ್ಕಂಥ ಜೀವಕೋಶಗಳಂತವ ನನಗೆ ಇದು ಇದಾಗ ಕೊಟ್ಟು ಬಿಡಪ್ಪ ನೀನು, ನಿನಗೆ 100 ವರ್ಷ ಏನೇನೇನೇನೇ ನಿನಗೆ ತರಲಾರ್ದಂಗೆ ನಾನು ನಿನ್ನ ಕಾಪಾಡ್ತೀನಿ ಅಂತವು. ಶರೀರ ಅದರಿಂದ ನಿರ್ಮಾಣ ಆಗ್ಯದ. ಅಸಂಖ್ಯಾತ ಜೀವಕೋಶಗಳಿಂದ ಶರೀರ ನಿರ್ಮಾಣವಾಗಿದೆ. ಹೃದಯ ಕೆಲಸ ಮಾಡ್ತಾ ಇದೆ, ಲಿವರ್ ಕೆಲಸ ಮಾಡ್ತಾ ಇದೆ, ಪ್ರತಿಯೊಂದು ಇಲ್ಲಿ ಕೆಲಸ ಅದ್ಭುತವಾಗಿರ್ತಕ್ಕಂಥ ಲೋಕ ಐತಿ ಇಲ್ಲಿ ಒಳಗಡೆ, ಅದು ಕೆಲಸ ಮಾಡ್ತಾನೆ ಇದ್ದಾವೆ. ಅದಕ್ಕಾಗಿ ನಾವು ಈ ರೀತಿ ಮಾಡಿ ಆಮೇಲೆ ಮಧ್ಯಾಹ್ನ ಒಂದು ಟೈಮ್ ರೊಟ್ಟಿ, ಬಿಸಿ ರೊಟ್ಟಿ, ಎರಡು ಒಂದು ರೊಟ್ಟಿ ಬರೋದು ಮೊದಲು. ಫಸ್ಟ್ ಒಂದು ರೊಟ್ಟಿ, ಒಂದು ರೊಟ್ಟಿ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಎಲ್ಲ ಮೆಂತ್ಯ ಪಲ್ಯ, ಹತ್ತರಿಕೆ ಪಲ್ಯ, ಏನು ತರಕಾರಿ ಇರ್ತದಲ್ಲ, ನಾವು ಎದಕ್ಕೆದಕ್ಕೋ ಖರ್ಚು ಮಾಡ್ತೀವಿ, ಇದಕ್ಕೆ ನಾವು ಇದು ಮಾಡೋಂಗಿಲ್ಲ. ಸೌತೆಕಾಯಿ, ಮುಲ್ಲಂಗಿ, ಗಜ್ಜರಿ, ಬೀಟ್ರೂಟು ಇದೆಲ್ಲ ಸಲಾಡ್ ಜೊತೆಯಲ್ಲಿ ಒಂದು ರೊಟ್ಟಿ. ನಿಮಗೆ ಇಷ್ಟವಾಗಿರ್ತಕ್ಕಂಥ ಪಲ್ಯ, ಬದನೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ ಉಣ್ಬೇಡ್ರಿ. ವಿಶೇಷ ದಿನಗಳಲ್ಲಿ 15 ದಿನಕ್ಕೊಂದ್ಸಾರಿ, ತಿಂಗಳಿಗೆ ಒಂದು ಸಾರಿ ಆ ಪಲ್ಯಗಳನ್ನು ಮಾಡಿರಿ. ಇನ್ನುಳಿದ ಎಲ್ಲ ಪಲ್ಯ ಯಾವ್ದು ಬೇಕಾದ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಪಲ್ಯ, ಒಂದು ಕಾಳು ಪಲ್ಯ ಇರಬೇಕು, ಒಂದು ಕಂಪಲ್ಸರಿ ತರಕಾರಿ ಇರಬೇಕು, ಒಂದು ತಪ್ಪಲು ಪಲ್ಯ ಇರಬೇಕು. ಇದು ಮೂರು ಇರ್ಬೇಕು ನಿಮ್ಮ ಕಡ್ಡಾಯ ನಿಮ್ದು ಆಹಾರದಾಗ ಕ್ರಮದಲ್ಲಿ. ಅದ್ಭುತ ಸಮತೋಲನ ಆಹಾರ ಅಂತ ಐತಿ. ಎಲ್ಲ ಥರದಿಂದ ನಮಗೆ ವಿಟ್ಯಾಮಿನ್ ಸಿಗ್ಬೇಕು ನಿಮಗೆ, ಸಮತೋಲನ ಆಹಾರ. ಇದು ಆದಮೇಲೆ ನಿಮಗೆ ಜಾಸ್ತಿ ಇನ್ನೂ ಸ್ವಲ್ಪ ಬೇಕು ಅನಿಸ್ತಪ್ಪ ಅಂದರೆ 2 ರೊಟ್ಟಿ ಮಾಡಿರಿ. 2 ರೊಟ್ಟಿಗಿಂತ ಹೆಚ್ಚಿಗೆ ಹೋಗ್ಬೇಡ್ರಿ. ಅನ್ನ ಊಟ ಮಾಡೋದಿತ್ತಪ್ಪ ಅಂದರೆ ಸಾವಕ್ಕಿ, ನವಣೆ ಇವೇನದಲ್ಲ, ಇದು ಏನೈತಲ್ಲ ನಮ್ಮದು ಇದು ರೈಸ್ ಅದಲ್ಲ, ಇದ್ರೊಳಗೆ ಏನಪ್ಪ ಅಂದರೆ ಯಾವುದೇ ಥರದ ಶಕ್ತಿ ಇಲ್ಲ. ಇಲ್ಲರಿ ನಮ್ಮ ನಾಲಿಗೆ ರುಚಿಗೆ ಅನ್ನ ಬೇಕೇ ಅಂದ್ರೆ ಮಧ್ಯಾಹ್ನ ತೊಗೋರಿ, ಮಧ್ಯಾಹ್ನ ಸ್ವಲ್ಪ ಪ್ರಮಾಣದಲ್ಲಿ ತೊಗೋರಿ. ರಾತ್ರಿ ಅಂತೂ ಹೊಟ್ಟೆ ಅನ್ನದ ಮುಟ್ಟಬೇಡ್ರಿ. ಆ ಅನ್ನ ಪಚನ ಕ್ರಿಯೆಗೆ ಅನುಕೂಲ ಅಲ್ಲ ಅದು. ಅದರಲ್ಲಿ ಶಕ್ತಿನೂ ಇಲ್ಲ, ಬರೀ ಓನ್ಲಿ ಕಾರ್ಬೋಹೈಡ್ರೇಟ್ ಇದೆ, ಅದು ಬಿಟ್ಟರೆ ಮತ್ತೊಂದು ಏನೇನೂ ಇಲ್ಲ. ಅದು ಬೇರೆ ಎಲ್ಲ ಮೂಲಗಳಲ್ಲಿ ಕೂಡ ಅದೇನಪ್ಪ ನಮಗೆ ಸಿಗ್ತದೆ ನಮಗೆ. ಈ ರೀತಿ ಏನಪ್ಪ ಅಂದರೆ ಮಾಡಬೇಕು ನೀವೆಲ್ಲ. ಯಾರಿಗೆ ಫ್ಯಾಟ್ನೆಸ್ ಕಡಿಮೆ ಮಾಡಬೇಕು.